ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ಸ್ವೀಟ್ ತುಂಬಾ ಮಾಡಿಟ್ಟಿರ್ತಾರೆ. ಸೊ ನಾಗರ ಪಂಚಮಿ ಅಂದರೆ ಕೇಳ್ತೀರಾ, ಮನೆಯಲ್ಲಿ ಸ್ವೀಟೋ ಸ್ವೀಟು. ಅದ್ರ ಜೊತೆಗೆ ನೀವು ಏನಾದರೂ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇನ್ನೂ ನನಗೆ ಮಾಡೋಕ್ಕಾಗಿಲ್ಲ ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ದರೆ ಒಂದು ಈಸಿಯಾದ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಶೇಂಗಾದ ಉಂಡೆ ತುಂಬ ಜಟ್ಪಟ್ ಅಂತಲೇ ಮಾಡ್ಬೋದು. ಏನು ಪಾಕ ಮಾಡಲಾರ್ದೇ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳಂದ್ರೂ ತುಂಬಾ ಇಷ್ಟಪಟ್ಟರು. ಸೊ ನೀವು ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಇನ್ಯಾಕೆ ತಡೆ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಮೊದಲೇದಾಗಿ ಇಲ್ಲಿ ನಾನು ಶೇಂಗಾನ ಬಳಸ್ತಾ ಇದ್ದೀನಿ. ಶೇಂಗಾ ಬಂದು ಎರಡು ಕಪ್ಪಿನಷ್ಟು ನಾನು ಶೇಂಗಾನ ತಗೊಂಡು ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಲೋ ಫ್ಲೇಮ್ದಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸೊ ನಾವು ಹೈ ಫ್ಲೇಮ್ದಲ್ಲಿ ಇಟ್ಟರೆ ಅದು ತುಂಬಾ ಕಪ್ಪಾಗಿಬಿಡುತ್ತೆ, ಬಟ್ ಒಳಗಡೆ ಹಸಿ ಹಸಿಯಾಗಿರುತ್ತೆ, ಅದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಲೋ ಫ್ಲೇಮ್ದಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಅದು ಈ ಥರ ತಿಕ್ಕಿದರೆ ಮೇಲಿನ ಸೊಪ್ಪೆ ಬರುತ್ತೆ. ತುಂಬ ಸೊಪ್ಪೆ ತೆಗೆಯೋದು ಬೇಕಾಗಿಲ್ಲ, ಸೊ ಹಾಗೇ ಇರಬೇಕು, ಅದರಲ್ಲಿ ನಮಗೆ ಪೋಷಕಾಂಶ ಸಿಗುತ್ತೆ. ಹಾಗಾಗಿ ಈಗ ಶೇಂಗಾನ ಎರಡು ಕಪ್ಪನ್ನು ನಾನು ಹುರ್ಕೊಂಡು ಅದ್ರ ಮೇಲೆ ಸೊಪ್ಪೆ ತೆಗೆದು ನಾನು ರೆಡಿ ಮಾಡಿಟ್ಕೊಂಡೆ. ಅದಕ್ಕೆ ನಾನು ಇಲ್ಲಿ ಅರ್ಧ ಕಪ್ಪಿನಷ್ಟು ಬಿಳಿ ಎಳ್ಳನ್ನು ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಚಟ್ಪಟ್ ಅಂತ ಸಿಡಿಬೇಕು, ಅಷ್ಟು ಚೆನ್ನಾಗಿ ಹುರ್ಕೋಬೇಕು ಲೋ ಫ್ಲೇಮಲ್ಲಿ. ಅದು ರೆಡಿ ಆಯಿತು. ಆಮೇಲೆ ಇದಕ್ಕೆ ಬೇಕಾದ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಬೆಲ್ಲ. ಇಲ್ಲಿ ನಾನು ಎರಡು ಕಪ್ಪಿನಷ್ಟು ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಎರಡು ಕಪ್ಪು ಶೇಂಗಾಗೆ ಎರಡು ಕಪ್ಪು ಬೆಲ್ಲ, ಅರ್ಧ ಕಪ್ಪು ಎಳ್ಳನ್ನು ಬಳಸಿದರೆ ಸಾಕು. ತುಂಬ ಪರ್ಫೆಕ್ಟಾಗಿ ನಿಮಗೆ ಉಂಡೆ ರೆಡಿಯಾಗುತ್ತೆ. ಇದು ತುಂಬ ಹೆಲ್ದಿ ಆಗಿರುವಂಥ ಉಂಡೆ. ಸೊ ಹಾಗಾಗಿ ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರ ತನಕ ಎಲ್ಲರೂ ತಿನ್ನುವಂಥ ಉಂಡೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಮಿಕ್ಸರ್ ಜಾರಿಗೆ ನಾನು ಹುರ್ಕೊಂಡು ಇಟ್ಕೊಂಡಂಥ ಶೇಂಗಾನ ಹಾಕ್ತೀನಿ. ಅದಕ್ಕೆ ಅರ್ಧ ಕಪ್ಪಿನಲ್ಲಿ ಒಂದು ಅರ್ಧದಷ್ಟು ಅಷ್ಟೇ ನಾನು ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಬಿಳಿ ಎಳ್ಳಿನಿಂದ ನಮಗೆ ತುಂಬ ಚೆನ್ನಾಗಿ ಸುವಾಸನೆ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ಅದು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಶೇಂಗಾ ಪುಡಿಯನ್ನು ಇಟ್ಕೊಂಡು ಅದಕ್ಕೆ ನಾನು ಎರಡು ಕಪ್ಪು ಬೆಲ್ಲವನ್ನು ಸೇರಿಸ್ಕೋತಾ ಇದ್ದೇನೆ. ಇದರಿಂದ ಶೇಂಗಾ ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಜಸ್ಟ್ ನಾವು ಗ್ರೈಂಡ್ ಒಂದು ಸತಿ ಗಿರ್ಕನ್ಸಿದ್ರೆ ಸಾಕಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ತರಿತರಿನಾಗೂ ಇದೆ. ನೀವು ಬೇಕಾದರೆ ಹಾಗೆ ಶೇಂಗಾನ ಜಾಸ್ತಿ ಪುಡಿ ಮಾಡಲಾರೆ ನೀವು ಬಳಸ್ಬೋದು. ಬಟ್ ಮಕ್ಕಳು ಇದ್ದರೆ ಮನೆಯಲ್ಲಿ ನೀವು ಈ ಥರ ಬಳಸೋದು ತುಂಬ ಒಳ್ಳೆಯದು. ಇದರಲ್ಲಿ ತರ್ತರಿಯಾಗಿ ಇದೆ, ಹಾಗೆ ಒಳಗಡೆ ಒಂದೊಂದು ಶೇಂಗಾನು ನಂಗೆ ಸಿಗುತ್ತೆ. ಹಾಗಾಗಿ ಈ ಥರ ನಾವು ಮಾಡಿದ್ದು. ನೆಕ್ಸ್ಟ್ ಏನು ಅರ್ಧದಲ್ಲಿ ನಾನು ಅರ್ಧದಷ್ಟು ಮಿಕ್ಸರ್ ಜಾರಲ್ಲಿ ಹಾಕಿದ್ದೆ, ಉಳಿದಷ್ಟು ನಾನು ಇಲ್ಲಿ ಮೇಲೆ ಸೇರಿಸ್ಕೋತಾ ಇದ್ದೀನಿ. ಬಾಯಲ್ಲಿ ಹತ್ತಿದರೆ ಚೆನ್ನಾಗಿ ಅನಿಸುತ್ತೆ ಅಂತ ಬೆಳ್ಳಿ ಎಳ್ಳು ಒಂದು ಎರಡು ಟೇಬಲ್ ಸ್ಪೂನ್ದಷ್ಟು ನಾನು ಮೇಲೆ ಹಾಕ್ತಾ ಇದ್ದೀನಿ. ಸೊ ಟೋಟಲ್ ಆಗಿ ಅರ್ಧ ಕಪ್ಪು ನಾನು ಬಿಳಿ ಎಳ್ಳನ್ನು ಬಳಸಿದ್ದೀನಿ. ಇಲ್ಲಿ ಬೇಕಾದರೆ ತುಪ್ಪವನ್ನು ಬಳಸ್ಬೋದು, ನಾನು ಬಳಸಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಬೆಲ್ಲ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಉಂಡೆ ಬರುತ್ತೆ.
ನೀವು ಬರಲ್ಲ ಉಂಡೆ ಅಂತ ಅಂದ್ಕೊಂಡವರು, ಫಸ್ಟ್ ಟೈಮ್ ಏನಾದರೂ ಟ್ರೈ ಮಾಡ್ತಾ ಇರೋರು ನೀವು ಬೇಕಾದರೆ ತುಪ್ಪವನ್ನು ಬಳಸಿ ಮಾಡ್ಬೋದು. ಇಲ್ಲಿ ನಾನು ಬಳಸಿಲ್ಲ. ತುಂಬ ಚೆನ್ನಾಗಿ ಈಸಿಯಾಗಿ ಉಂಡೆ ಬಂದಿದೆ, ನೀವೇ ನೋಡ್ಬೋದು. ಈ ಥರ ಉಂಡೆಗಳನ್ನು ಹಬ್ಬ ಅಂತ ಅಷ್ಟೇ ಅಲ್ಲ, ದಿನನಿತ್ಯ ಜೀವನದಲ್ಲಿ ನಾವು ಜಾಸ್ತಿ ಬಳಸಬೇಕಾಗುತ್ತೆ. ಬೆಲ್ಲವನ್ನು ಜಾಸ್ತಿ ಯಾಕೆ ಬಳಸಬೇಕಂದರೆ ಇದು ನಮ್ಮ ರಕ್ತವನ್ನು ಶುದ್ಧೀಕರಿಸುತ್ತದೆ, ಅದ್ರ ಜೊತೆಗೆ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಅದ್ರ ಜೊತೆಗೆ ನಮಗೆ ಇನ್ನೊಂದು ಮೇನ್ ಏನಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಈ ಬೆಲ್ಲ. ಹಾಗಾಗಿ ಆದಷ್ಟು ನಾವು ಸ್ವೀಟನ್ನು ತಿನ್ನಬೇಕು, ಅದು ಬಂದು ಬೆಲ್ಲವನ್ನು ಬಳಸಿ. ನೆಕ್ಸ್ಟ್ ಬಂದು ಕಡಲೆಕಾಯಿ ಅಥವಾ ಶೇಂಗಾ. ಇದು ಬಂದು ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸ್ತದೆ. ಅದ್ರ ಜೊತೆಗೆ ನಮಗೆ ಏನಾದರೂ ವೀಕ್ನೆಸ್ ಅಂತ ಅನ್ನಿಸ್ತಾ ಇದ್ದರೆ ನಮಗೆ ಅವಾಗ ನೀವು ಎಕ್ಸ್ಟ್ರಾ ಏನನ್ನ ಸಪ್ಲಿಮೆಂಟ್ ತೊಗೋಬೇಕಂತ ಏನು ನೀಡಿಲ್ಲ. ಈ ಥರ ಶೇಂಗಾವನ್ನು ಡೈಲಿ ನೀವು ಎರಡು ಟೇಬಲ್ ಸ್ಪೂನ್ನಷ್ಟು ನೀವು ಒಂದು ಫಿಫ್ಟೀನ್ ಡೇಸ್ ತಿಂದರೆ ಸಾಕು, ನಿಮ್ಮ ವೀಕ್ನೆಸ್ಸು ದೂರ ಆಗುತ್ತೆ. ಹಾಗಾಗಿ ಬೆಲ್ಲ ಮತ್ತು ಶೇಂಗಾದ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಹಾಗಾಗಿ ದಿನನಿತ್ಯ ಬಳಸಬೇಕು. ಇದ್ರ ಜೊತೆಗೆ ನಾನು ಎಳ್ಳನ್ನು ಬಳಸೋದರಿಂದ ಎಳ್ಳು ನಮಗೆ ಚರ್ಮಕ್ಕೆ ಹಾಗೂ ಕೂದಲಿಗೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮಗೆ ಏನಾದರೂ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತಂದವರು ಕೂಡ ಇದನ್ನು ಎಳ್ಳನ್ನು ದಿನನಿತ್ಯ ಒಂದು ಸ್ಪೂನ್ ಆದರೂ ನಾವು ಡೈಲಿ ಬಳಸಬೇಕಂತೆ. ಗೊತ್ತಾಯ್ತಲ್ವ ಎಷ್ಟು ಈಸಿಯಾಗಿ ಇಷ್ಟು ಸಿಂಪಲಾಗಿ ಉಂಡೆ ಮಾಡಿ ನಾವು ಆರೋಗ್ಯವನ್ನು ಹೆಚ್ಚಿಸ್ಕೋಬೋದು ಅಂತ. ನಿಮಗೆ ಈ ಉಂಡೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಒಂದು ಹೊಸ ಬ್ಲಾಗು ಅಥವಾ ಒಂದು ರೆಸಿಪಿ ಜೊತೆಗೆ ಸಿಗ್ತೀನಿ. Thank you for watching.